ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ಭೂಮಾಪಕರಿಗೆ ಪೊಲೀಸ್ ರಕ್ಷಣೆ ಇಲ್ಲದೆ survey ಕಾರ್ಯ ನಡೆಯದೆ ವಾಪಸ್ಸಾದ ಭೂಮಾಪಕರು ಅಸಮಾಧಾನ ಆಕ್ರೋಶ ವ್ಯಕ್ತಪಡಿಸಿದ ಗುಟ್ಟಪಾಳ್ಯ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯ ರಮೇಶ್. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಗುಟ್ಟಪಾಳ್ಯ ಗ್ರಾಮದ survey ನಂಬರ್ 57/2A ಜಮೀನನ್ನ ಹದ್ದುಬಸ್ತು ಮಾಡಿಕೊಡಲು ಗುಟ್ಟಪಾಳ್ಯ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯ ರಮೇಶ್ ರವರು ಅರ್ಜಿ ಹಾಕಿಕೊಂಡಿದ್ದು, ಅದರಂತೆ ಇಂದು ಗುಟ್ಟಪಾಳ್ಯ ಗ್ರಾಮಕ್ಕೆ ಭೂಮಾಪಕರು ಆಗಮಿಸಿದ್ದು, ಸದರಿ ಜಮೀನಿನ survey ಕಾರ್ಯಕ್ಕೆ ಬಟ್ಲಳ್ಳಿ ಪೊಲೀಸರು ರಕ್ಷಣೆಗೆ ಬಾರದ ಕಾರಣ ಭೂಮಾಪಕರು ಬಂದ ದಾರಿಗೆ ಸುಂಕವಿಲ್ಲ ಎನ್ನುವ ಹಾಗೆ ಅಲ್ಲಿಂದ ನಿರ್ಗಮಿಸಿದರು. ಈ ಸಂಬಂಧ ಗ್ರಾಮ ಪಂಚಾಯತ್ ಸದಸ್ಯ ರಮೇಶ್ ರವರು ಮಾತನಾಡಿ, ಬಟ್ಲಳ್ಳಿ ಪೊಲೀಸರ ಕಾರ್ಯವೈಖರಿ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಗುಟ್ಟಪಾಳ್ಯ ಗ್ರಾಮದ survey ನಂಬರ್ 57/2 ಏದು ಹದ್ದುಬಸ್ತು ಸುಮಾರು ಒಂದು 4 ಸಲ ಅರ್ಜಿ ಹಾಕಿರ್ತೇನೆ. ಈ ಭೂ ದಾಖಲೆ ಕಂದಾಯ ಭೂ ದಾಖಲೆ ನಿರ್ದೇಶಕರ ಕಚೇರಿಯಿಂದ ನೋಟಿಸ್ ಕೊಟ್ಟು ಅಳತೆಗೆ ಬಂದಾಗ ಬಾಜುದಾರರಾದ ವೆಂಕಟಸ್ವಾಮಿ ಮತ್ತು ಅವರ ಮಕ್ಕಳು ಅಳತೆಗೆ ಸಹಕರಿಸದೆ ತುಂಬ ತೊಂದರೆ ಕೊಡುತ್ತಿರ್ತಾರೆ. ಇದನ್ನು ಭೂದಾಖಲೆ ನಿರ್ದೇಶಕರ ಕಚೇರಿಯಿಂದ ಬಟ್ಲಲ್ಲಿ ಪೊಲೀಸ್ ಠಾಣೆಗೆ ಭೂಮಾಪಕರ ರಕ್ಷಣೆಗೆ ಸುಮಾರು ಸಲ ರಕ್ಷಣೆ ಬೇಕು ಅಂತ ಅರ್ಜಿ ಹಾಕಿದ್ರೂ ಅಲ್ಲಿ ಬಟ್ಲಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು, ಅವ್ರ ಸಿಬ್ಬಂದಿ ಆಗ್ಬೋದು, ಇಲ್ಲಿಗೆ ಬರೋದೇ ಇಲ್ಲ ಅವರು. ಸುಮಾರು ಸಲ ರಕ್ಷಣೆ ನೋಡಿ, ಮೊನ್ನೆ ದಿನಾಂಕ 14/11/2024ರಂದು ಸಹ ಬಟ್ಲಲ್ಲಿ ಠಾಣೆಗೆ ಭೂದಾಖಲೆಗಳ ನಿರ್ದೇಶಕರ ಕಚೇರಿಯಿಂದ ಲೆಟ್ರನ್ನು ಕಳಿಸಿರ್ತಾರೆ. ಆದರೆ ಪೊಲೀಸ್ ಸಿಬ್ಬಂದಿಯವರು ಇಲ್ಲಿ ಬಂದಿರೋದೇ ಇಲ್ಲ. ಇವರು ರಕ್ಷಣೆ ಕೊಡೋಕ್ಕೆ ಇದ್ದಾರಾ ಇಲ್ಲ ಜನರಿಗೆ ಪ್ರಾಣ ತೆಗಿಯೋಕ್ಕಿದ್ದಾರಾ ಅಂತ ನನಗೇನು ಒಂದು ಅರ್ಥ ಆಗ್ತಾ ಇಲ್ಲ. ಫೋನ್ ಮಾಡಿದ್ರೆ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಕೊನೆ ಕ್ಷಣದಲ್ಲಿ ನಮಗೆ ಸಿಬ್ಬಂದಿಯವರು ಇಲ್ಲ ಅಂತ ಹೇಳ್ತಾವ್ರೆ. ಯಾವ ಕಾರಣಕ್ಕೆ ಈ ಥರ ಹೇಳ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇದಕ್ಕಿಂತ ಮುಂಚೆನೂ 2023ರಲ್ಲೂ ಭೂದಾಖಲೆಗಳ ನಿರ್ದೇಶಕರ ಕಚೇರಿಯಿಂದ ಬಟ್ಟಲ್ಲಿ ಠಾಣೆಗೆ ಅರ್ಜಿ ಹಾಕಿರ್ತಾರೆ. ಆವಾಗಲೂ ಸಹ ಇದೇ ಸಬ್ ಇನ್ಸ್ಪೆಕ್ಟರ್ ಪುನೀತ್ ಅವರೇ ಇರ್ತಾರೆ. ಆವಾಗಲೂ ಸಹ ಇವರು ಜಾಗಕ್ಕೆ ಬರೋದಿಲ್ಲ, ಯಾವುದೇ ರಕ್ಷಣೆ ಸಹ ಕೊಡೋದಿಲ್ಲ. ರಕ್ಷಣೆ ಕೊಡಲಿಲ್ಲ, ಸರ್ಕಾರಿ ನೌಕರಿಗೆ ಇವರು ರಕ್ಷಣೆ ಕೊಡಲಿಲ್ಲ ಅಂದರೆ ಇವರು ಯಾವ ಯಾವ ಕಾರಣಕ್ಕೆ ಅಲ್ಲಿ ಸ್ಟೇಷನ್ ಇಟ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಪಬ್ಲಿಕ್ ಸರ್ವೆಂಟ್ಗೆ ರಕ್ಷಣೆ ಕೊಡೋಕ್ಕಾಗಲ್ಲ ಅಂದರೆ ನೀವು ಯಾವ ಕಾರಣಕ್ಕೆ ಇವರು ಅಲ್ಲಿ ಬಟ್ಲಲ್ಲಿ SI ಆಗಿದಾರೋ ಗೊತ್ತಾಗ್ತಾ ಇಲ್ಲ. ಇವರು ಹೈಯರ್ ಅಧಿಕಾರಿಗಳಿಗೆ ಯಾರಿಗೆ ಫೋನ್ ಮಾಡಿದ್ರು ಯಾರು ರಿಸೀವ್ ಮಾಡ್ತಾ ಇಲ್ಲ. ಇದಕ್ಕೆ ಒಂದು ವ್ಯಾಲ್ಯೂ ಇರುವ ಈಗ ಭೂದಾಖಲೆಗಳ ನಿರ್ದೇಶಕರ ಕಚೇರಿಯಿಂದ ಒಂದು ಲೆಟರ್ ಕಳಿಸ್ತಾರಂದ್ರೆ ಅವರು ಒಂದು ರಿಪ್ಲೈ ಇಲ್ಲ.
ನಾವು ಸಿಬ್ಬಂದಿನ ಅರೇಂಜ್ ಮಾಡ್ತೀವಾ ಇಲ್ವಾ ಏನು ಅಂತ ಯಾವುದೇ ಕಾರಣಕ್ಕೂ ಒಂದು ಲೆಟರ್ ಕೂಡ ಅವ್ರಿಗೆ ಸಹ ಕಳಿಸಿಲ್ಲ. ಇವರಿಗೆ ಕರ್ತವ್ಯದಲ್ಲಿ ಯಾವ ಥರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಯಾವ ಥರ ಇವ್ರನ್ನ ಸಿಬ್ಬಂದಿ ಇನ್ನೂ ಈ ಥರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂದರೆ ಇನ್ನು ಲ್ಯಾಂಡ್ ಲಾರ್ಡ್ ಇಶ್ಯೂ ಯಾವ ಥರ ಇವರು ಇದು ಜನರೇಟ್ ಮಾಡ್ತಾ ಇದ್ದಾರೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಯಾವ ಕಾರಣಕ್ಕೆ ಇವರು ಇಲ್ಲಿ ಸಿಬ್ಬಂದಿನೇ ಕಳಿಸಲಿಲ್ಲ, ಯಾವ ಕಾರಣಕ್ಕೆ? ನಾನು ಕೂಡ ಫೋನ್ ಮಾಡಿದರೆ ಏನೋ ಮುಂಗಾಣಿಯಲ್ಲಿ ಗಲಾಟೆ ಅಂತ ಹೇಳ್ತಾರೆ. ಮುಂಗಾಣಿಯಲ್ಲಿ ಅವ್ರಿಗೆ ಯಾರಿಗಾದ್ರು ಫೋನ್ ಮಾಡಿದ್ರೆ ಗಲಾಟೆ ಇಲ್ಲ ಸರ್ ನಮ್ಮೂರಲ್ಲಿ ಅಂತ ಹೇಳ್ತಾರೆ. ಯಾವ ಕಾರಣಕ್ಕೆ ಇವರು ನಿರ್ಲಕ್ಷ್ಯ ಮಾಡ್ತಾವ್ರೆ? ಇದು ಯಾರನ್ನ ಸಾಯಿಸಕ್ಕೆ ಅಂತ ಇವ್ರು ಮಾಡ್ತಾ ಇದ್ದಾರೆ? ಅವರು ಬಂದಿದ್ದಾರೆ, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ನನ್ನ ಜಾಗದಲ್ಲಿ ಒತ್ತುವರಿ ಮಾಡ್ಕೊಂಡು ಮನೆ ಕಟ್ತಾ ಇದ್ದಾರೆ ಅಂತ ಸ್ಪಾಟ್ ಮಾಜರ್ ಮಾಡವ್ರೆ. ಆದರೂ ಅವ್ರು ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ. ಈಗ ಅಳತೆ ಮಾಡ್ಕೊಳ್ಳಿ ಅಂತ ಅವರೇ ಹೇಳ್ಬಿಟ್ಟು ಹೋದ್ರು. ಅಳತೆಗೆ ಅಪ್ಲೈ ಮಾಡಿದ್ದೀನಿ. 3 ಸಲ ಇಲ್ಲಿ ಸರ್ವೇರ್ ಬಂದು ಹೋಗಿದ್ದಾರೆ. ಇಲ್ಲಿ ಊರಿನ ಗ್ರಾಮಸ್ಥರು ಏನಾಗಬೇಕು? ನಿಮ್ಮ ಭೂದಾಖಲೆ ನಿರ್ದೇಶಕರ ಕಚೇರಿ ಆಗ್ಬೋದು, ಬಟ್ಲಲ್ಲಿ ಠಾಣೆ ಕಚೇರಿ ಆಗ್ಬೋದು, ಜನರಲ್ಲಿ ಯಾವ ಥರ ಮನೋಭಾವನೆ ಬರುತ್ತೆ? ಇವ್ರು ಏನು ಕೆಲಸ ಮಾಡಲ್ಲ ಅಂತ ಮನೋಭಾವನೆ ಬರುತ್ತೆ. ನೀವು ಯಾವುದಕ್ಕೋಸ್ಕರ ಇದ್ದೀರಾ, ಏನಕ್ಕೋಸ್ಕರ ಇದ್ದೀರಾ, ಇನ್ನು ಯಾವ ಥರ ನೀವು ರಕ್ಷಣೆ ಕೊಡ್ತಾ ಇದ್ದೀರಾ ಜನಗಳಿಗೆ? ಒಂದು ಅಳತೆ ಮಾಡಕ್ಕೆ ಈ ಥರ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ ಅಂದ್ರೆ ಇನ್ನು ಏನಕ್ಕೆ ನೀವು ಇರೋದು ಸಿಬ್ಬಂದಿಯವರು? ನಿಮ್ಮ ಠಾಣೆ ಏನಕ್ಕೆ ಇರೋದು? ನಿಮ್ಮ ಠಾಣೆ ಇರೋದೇ ಬೇಡ. ಇನ್ನು ಠಾಣೆ ಇಟ್ಕೊಂಡು ನೀವು ಸುಮ್ಮನೆ ನಿಮ್ಗೆ ಸಂಬಳ ಬರಕ್ಕೆ ಮಾತ್ರ ನೀವು ಠಾಣೆ ಇಟ್ಕೊಂಡಿದ್ದೀರಾ. ಇನ್ನು ಏನಕ್ಕೆ ಕೆಲ್ಸಕ್ಕೆ ಬರ್ತಾ ಇಲ್ಲ? ಯಾವ ಕಂಪ್ಲೇಂಟ್ ಆದ್ರೂ ಕೊಡ್ಲಿ. ಮೊನ್ನೆ ಕಳ್ತನ ಆಯ್ತು, ಕಾಪಲ್ಲಿ ಕ್ಲಾಸಲ್ಲಿ ಕುರಿಗಳು ಕಳ್ತನ ಆಯ್ತು, ನಾನು ಹೋಗಿದ್ದೀನಿ ಖುದ್ದು. ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಫೋನ್ ಮಾಡಿ ಹೇಳ್ತಾರೆ ಅಂದ್ರೆ ಇವ್ರು ನಿರ್ಲಕ್ಷ್ಯ ಮಾಡ್ತಾರೆ. ಗ್ರಾಮ ಪಂಚಾಯತಿಯಲ್ಲಿ ಕೇಬಲ್ ಕತ್ಕೊಂಡು ಹೋಗ್ತಾರೆ. ಇವ್ರ ಕೇಬಲ್ನ ಇಲ್ಲಿ ತನಕ ಹಿಡಿಯಕ್ಕಾಗ್ಲಿಲ್ಲ. ಇವ್ರು ಯಾವ ತರ ಏನಕ್ಕೆ ಇರೋದು ಸಬ್ ಇನ್ಸ್ಪೆಕ್ಟರ್ ಅಂತ? ದಯವಿಟ್ಟು ನಾನು ಸರ್ಕಾರ ಕೇಳ್ತೀನಿ, ಇಂಥ ಅಧಿಕಾರಿಗಳು ಈ ಸ್ಟೇಷನ್ ಅಲ್ಲಿ ಬೇಕಾಗಿಲ್ಲ. ಇವ್ರನ್ನ ತಕ್ಷಣ ಇಮಿಡಿಯೇಟ್ ಆಗಿ ವಾಪಸ್ ಕರ್ಕೊಳ್ಳಿ ಇವ್ರನ್ನ. ಇವರು ಕರ್ತವ್ಯಕ್ಕೆ ಅರ್ಹರಲ್ಲ. ನೋಡಿ, ಒಂದು ಭೂದಾಖಲೆ ನಿರ್ದೇಶಕ ಕಚೇರಿಯಿಂದ ಲೆಟರ್ ಬರುತ್ತೆ ಅಂದ್ರೆ ಅವ್ರು ಯಾವ ತರ ನಿರ್ಲಕ್ಷ್ಯ ಮಾಡ್ತಾರೆ ಅಂದ್ರೆ ಈ ಕೊನೆ ಕ್ಷಣದಲ್ಲಿ ನಮಗೆ ಮೆನ್ನಿಲ್ಲ ಅಂತ ಹೇಳ್ತಾರೆ. ಇನ್ ಏನ್ ಮಾಡ್ತಾ ಇದಾರೆ ಇವರು? ಏನಕ್ಕೋಸ್ಕರ? ಇನ್ಯಾರು ನಿಮ್ಮನ್ನ ಮೆನ್ಕೊಳ್ಳೋದು? ನಿಮ್ಗೆ ಸಿದ್ದರಾಮಯ್ಯ ಅವ್ರು ಬರ್ಬೇಕಾ, ಇಲ್ಲ ಮಿನಿಸ್ಟರ್ ಏನಾದ್ರು ನಿಮ್ಗೆ ಬಂದು ಇಲ್ಲಿ ಕೆಲಸ ಮಾಡ್ಬೇಕಾ? ಅವ್ರಿಗೆಲ್ಲ ಯಾಕೆ ನೀವು ಕೆಟ್ಟ ಹೆಸರು ತರ್ತಾ ಇದ್ದೀರಾ ಸರ್ಕಾರಕ್ಕೆ? ಈ ತರ ಸರ್ಕಾರಕ್ಕೆ ದುಡ್ಡು ಕಟ್ಟಿದ್ರು ನೀವು ಅಳತೆ ಮಾಡಕ್ ಬಿಡ್ತಾ ಇಲ್ಲ ಅಂದ್ರೆ ಏನಕ್ಕೆ ನೀವು ಯಾವ್ದಕ್ಕೋಸ್ಕರ ಇದ್ದೀರಾ ಪುನೀತ್ ಸರ್? ನೀವು ಬೇಕಾಗಿಲ್ಲ, ದಯವಿಟ್ಟು ಇಲ್ಲಿ ಬೇಕಾಗಿಲ್ಲ. ನಿಮ್ಗೆ ಎಷ್ಟೋ ಇದರಲ್ಲಿ ನಾನು ಸಹಕಾರ ಕೊಟ್ಟಿದ್ದೀನಿ, ತುಂಬಾ ಸಲ ಸಹಕಾರ ಕೊಟ್ಟಿದ್ದೀನಿ. ನೀವು ಬೇಕಾಗಿಲ್ಲ ಈ ಸ್ಟೇಷನ್ಗೆ. ಏನಕ್ಕೆ ಬರೀತಾ ಇದ್ರ ನೋಡಿ? 3 ಸಲ ನನ್ನ ಲೆಟರ್ ನಿಮ್ಮ ಭೂದಾಖಲೆ ಸಹ ನಿರ್ದೇಶಕರ ಕಚೇರಿಯಿಂದ 3 ಸಲ ಲೆಟರ್ ಹೋಗುತ್ತೆ ನಿಮ್ಮ ಠಾಣೆಗೆ. ಒಂದ್ ಸಲನೂ ನೀವು ರಿಪ್ಲೈ ಕೊಡಲ್ಲ. ಯಾವುದಕ್ಕೆ ನೀವು ಈ ತರ ಇಟ್ಕೊಂಡಿದ್ರೆ? ಏನಕ್ಕೆ ಇಟ್ಕೊಂಡಿದ್ರೆ ಸ್ಟೇಷನ್? ಏನಕ್ಕೆ ಬೇಕಾಗಿತ್ತು? ನೋಡಿ, ಇಷ್ಟು ಜನ ಭೂದಾಖಲೆ ಸಹಾಯಕ ನಿರ್ದೇಶಕರ ಕಚೇರಿಯಿಂದ 5-6 ಜನ ಬಂದವ್ರೆ. ಅವ್ರ ಕೆಲಸಗಳು ಎಷ್ಟಿರುತ್ತೆ? ಈಗಲೇ ಕಂದಾಯ ಸಚಿವರು ಬಡ್ಕೊಳ್ತಾ ಇರ್ತಾರೆ, ಕೆಲಸಗಳಾಗ್ತಾ ಇಲ್ಲ, ಸ್ಟಾಫ್ ಇಲ್ಲ ಅಂತ. ನೀವು ನೋಡಿದ್ರೆ 5 ಜನಕ್ಕೆ ಕೆಲಸ ಇಲ್ದಿರ ಇವತ್ತೆಲ್ಲ ವೇಸ್ಟ್ ಮಾಡ್ತೀರಾ? ಇವತ್ತು ಒಂದು ದಿವಸ, ಇದಕ್ಕಿಂತ ಮುಂಚೆ 5-6 ಸಲ ಬಂದು ಹೋಗಿದ್ದಾರೆ. ಏನಕ್ಕೆ ನೀವು ಈ ತರ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ? ನಿಮ್ಮಲ್ಲಿ ಇದೇನಿದೆ? ನಿಮ್ಮ ಆಲೋಚನೆ ಏನು ಇಟ್ಕೊಂಡಿದ್ದೀರಾ? ನಿಮ್ಗೆ ಇದಿರ್ಲಿಲ್ಲ ಅಂದ್ರೆ ಬೇರೆ ಸ್ಟೇಷನ್ ಬರೀಬೇಕಾಗಿತ್ತು ಇಲ್ವಾ?
ಒಬ್ಬ CM ಒಬ್ಬ ಮಿನಿಸ್ಟರ್ ಬಂದ್ರೆ ಎಷ್ಟು ಜನ ಸ್ಟಾಫ್ ಬರ್ತಾರೆ? ಅದೇ ತರ ಒಬ್ಬ ರೈತನಿಗೆ ರಕ್ಷಣೆ ಕೊಡಬೇಕು, ಇಲ್ಲ ಒಬ್ಬ ಭೂಮಾಪಕನಿಗೆ ರಕ್ಷಣೆ ಕೊಡಬೇಕು ಅಂತ ನಿಮ್ಗೆ ಆಲೋಚನೆ ಇಲ್ವಾ?
ಯಾರನ್ನು ಹಿಡಿಯೋದಿಲ್ಲ, ಏನು ಮಾಡೋದಿಲ್ಲ.
ಏನು ಮಾಡಲ್ಲ ಇವರು. ಒಂದು ಭೂಮಾಪಕರ ರಕ್ಷಣೆ ಕೊಡಲ್ಲ ಅಂದ್ರೆ ಏನಕ್ಕೆ ಸ್ವಾಮಿ ನೀವು ಠಾಣೆಯಲ್ಲಿ ಕೂತಿರೋದು? ನಿಮ್ಗೆ ಏನಕ್ಕೆ ಸ್ವಾಮಿ?
ಅವರು ಲಂಚ ಬಂದಿದ್ರೆ ಸಾಕು.
ನೀವಿರೋದು ನಮ್ಮ ಸೇವೆ ಮಾಡಕ್ಕೆ ಸ್ವಾಮಿ, ರೈತರ ಸೇವೆ ಮಾಡಕ್ಕೆ, ಪಬ್ಲಿಕ್ ಸೇವೆ ಮಾಡಕ್ಕೆ. ಏನಕ್ಕೆ ನೀವು ಈ ತರ ಮಾಡ್ತಾ ಇದೀರಾ? ಯಾಕೆ ಬರ್ಲಿಲ್ಲ ಇಲ್ಲಿ ನಿಮ್ಮ ಸಿಬ್ಬಂದಿಯವರು? ನಿಮ್ಮ ಆಲೋಚನೆ ಇದೆ, ಹೋಗ್ಲಿ. ನೀವು ಏನಾದ್ರೂ ಲೆಟರ್ ಇದೆಯಾ? ಲೆಟರ್ ಕೊಡಿ. ಯಾಕೆ ನಿಮ್ಗೆ ಏನೋ ತೊಂದರೆ ಇದ್ರೆ? ದಯವಿಟ್ಟು ನಾನು ಈ ಮಾಧ್ಯಮದ ಮುಖಾಂತರ ಬಟ್ಟಲೆ ಠಾಣೆಯವ್ರಿಗೂ ಮತ್ತು ಭೂದಾಖಲೆ ನಿರ್ದೇಶಕರ ಕಚೇರಿಗೂ ನಾನು ಸುಮಾರು ಸಲ ನೊಂದು ಬಿಟ್ಟಿದ್ದೀನಿ. ಒಂದು 5-6 ಸಲ ಅರ್ಜಿ ಹಾಕ್ಬಿಟ್ಟು ನಾನು ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದುಕೊಂಡು ಕೂಡ ಈ ತರ ನೊಂದತಾ ಇದ್ದೀನಿ ಅಂದ್ರೆ ಇನ್ನು ಬೇರೆಯವರ ಸಾಮಾನ್ಯರ ಪರಿಸ್ಥಿತಿ ಯಾವ ತರ ಇರಬೇಕು ಸ್ವಾಮಿ? ನಿಮ್ಮ ಭೂದಾಖಲೆ ನಿರ್ದೇಶಕರ ಕಚೇರಿ ಆಗ್ಬೋದು, ಬಟ್ಲಲ್ಲಿ ಠಾಣೆ ಆಗ್ಬೋದು. ನಾನು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗ್ಬಿಟ್ಟೆ ಇಷ್ಟೊಂದು ನೊಂದುತ್ತಾ ಇದ್ದೀನಿ, ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀನಿ. ನಾನು ಇಷ್ಟೊತ್ತಿಗೆ 5-6 ಸಲ ಅರ್ಜಿ ಹಾಕಿದ್ದು ನನಗೆ ಅಳತೆ ಆಗಿಲ್ಲ. ಇನ್ನು ಬೇರೆ ಜನಸಾಮಾನ್ಯರ ಪರಿಸ್ಥಿತಿ ಯಾವ ತರ ಇದೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ನೀವು ಏನಕ್ಕೆ ಈ ತರ ಮಾಡ್ತಾ ಇದೀರ ಅಂತ ಗೊತ್ತಾಗ್ತಾ ಇಲ್ಲ, ಯಾವ ಕಾರಣಕ್ಕೆ ಮಾಡ್ತಾ ಇದೀರ ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಂಡು ನಾನು ಏನ್ ಅರ್ಜಿ ಹಾಕಿದ್ದೀನೋ ನನಗೆ ಅಳತೆ ಮಾಡಿಕೊಡ್ಬೇಕೆಂದು ಈ ಮಾಧ್ಯಮದ ಮುಖಾಂತರ ತಿಳಿಸ್ಪಡಿಸ್ತಾ ಇದ್ದೀನಿ.
Okay sir.